ರಾತ್ರಿ ಎಲ್ಲ ನನಗೆ ನಿದ್ದೆ ಬರಲೇ ಇಲ್ಲ ಹೋಗತ್ಲಾಗೆ. ಏನು ಮಾಡೋಣಪ್ಪ ಅನ್ನಿಸ್ತೈತೆ. ರಾತ್ರಿ ಎಲ್ಲ ನಿದ್ದೆ ಬರಲಿಲ್ಲ. ನಮ್ಮ ಅತ್ತೆ ಸರ ಮಾಡಿಸ್ಕೊಂಬಕ್ ನಮ್ಮ ಅತ್ತೆ ದುಡ್ಡು ಕೊಟ್ಲೋ ಏನೋ, ಅವ್ರಿಗೆ ಎಲ್ಲಿಂದ ಬಂತು ಅಷ್ಟೊಂದು ದುಡ್ಡು? ಸರ ಮಾಡಿಸೋ ಅಷ್ಟು ದುಡ್ಡು ಎಲ್ಲಿ ಬಂತು? ನಮ್ಮ ಅತ್ತೆನೇ ಕೊಟ್ಟಿದ್ದಾಳೆ, ಗ್ಯಾರಂಟಿ ನಮ್ಮ ಅತ್ತೆನೇ ಕೊಟ್ಟಿರೋದು. ನಾನು ಕೇಳ್ತೀನಿ, ಹ್ಞೂ ನನಗೂ ಮಾಡಿಸ್ಕೊಡು ಅಂತ. ಎಷ್ಟೇ ತಲೆ ಕೆಡಿಸ್ಕೋಬಾರ್ದು ತಲೆ ಕೆಡಿಸ್ಕೋಬಾರ್ದು ಅಂದಂಗೆಲ್ಲ ನನಗೆ ರಾತ್ರಿ ಎಲ್ಲ ಬರೀ ತಲೆಯಾಗ ಅದೇ ಬಂತು, ನಿದ್ದೆನೇ ಬರಲಿಲ್ಲ. ಎಷ್ಟೊತ್ತು ಗಂಟೆ ಆದ್ರೂ ನಿದ್ದೆನೇ ಬರಲಿಲ್ಲ. ಏನು ಮಾಡೋದು? ಅದಕ್ಕೆ ನಾನು ಕೇಳ್ತೀನಿ, ನನಗೂ ಮಾಡಿಸ್ಕೊಂಡು ಕೊಡು, ನಾನೇ ನಿನ್ನ ಮನುಷ್ಯಳಲ್ವೇ, ಅವಳೊಬ್ಳೇ ನಿನ್ನ ಸೊಸೆ, ನಾನು ದೊಡ್ಡ ಸೊಸೆ, ನೋಡಿರೆ ನನಗೆ ಮೈನ್ ನೀನು ಮಾಡಿಸ್ಬೇಕಾಗಿರೋದು ಅಂತ ಹೇಳಿ ಹೇಳ್ತೀನಿ. ರಾತ್ರಿ ಎಲ್ಲ ನಿದ್ದೆ ಬರಲಿಲ್ಲ, ಒಂಥರ ತಲೆನೋವು ಇಕ್ಕಣೈತೆ ನನಗಂತೂ. ಯೋಚನೆ ಮಾಡಿ ಯೋಚನೆ ಮಾಡಿ ತಲೆನೋವು ಇಕ್ಕಣೈತೆ. ನಮ್ಮ ಅತ್ತೆ ಮಾಡಿಸ್ಕೊಟ್ಟಿಲ್ಲ ಅಂದರೆ ಮತ್ತೆ ಅವ್ರಿಗೆ ಎಲ್ಲಿಂದ ಬಂತು ದುಡ್ಡು? ಅದೇ ಯೋಚನೆ ರಾತ್ರಿ ಎಲ್ಲ ಅದೇ ಬಂದೈತೆ ತಲೆಯಾಗೆ, ತಲೆ ನೋವ್ತೈತೆ ಹಂಗೇನೆ. ಬರಲಿ, ನಾನು ಬಿಡಲ್ಲ, ಕೇಳ್ತೀನಿ. ಹ್ಞೂ ಯೋಟೆ ತಲೆನೋವು ಬರಲಿ, ಯೋಟೆ ಮೂಗ್ನೋವು ಬರಲಿ, ನಾನಂತೂ ಬಿಡಲ್ಲ. ಹ್ಞೂ ಕೇಳೇ ಕೇಳ್ತೀನಿ. ನನಗೆ ರಾತ್ರಿ ಎಲ್ಲ ನಿದ್ದೆ ಬರಲಿಲ್ಲ. ಹ್ಞೂ ಅಯ್ಯಪ್ಪ, ಯಾಕೆ ಹಿಂಗೆ ನಿಂತ್ಕೊಂಡಿದೀಯ? ದುರ್ಗಮ್ಮ ನಿಂತ್ಕೊಂಡಂಗಾಗೈತಿ. ಮನೆ ಬಾಗ್ಲಾಗ ಹೋಗು, ಕಸ ಪಸ ಹೊಡೆದು ನೀರು ಹಾಕೋಗು. ಓ ವಾರ ಇವತ್ತು ಮಂಗಳವಾರ, ಬಾಗ್ಲಿಗೆ ಒಂದಿಷ್ಟು ನೀರು ಹಾಕೋಗು. ನನಗೂ ಎರಡೆಳೆ ಸರ ಮಾಡಿಸ್ಕೊಡು, ನಾನೇ ನಿನ್ನ ಸೊಸೆ ಅಲ್ವೇ? ಅಲ್ಲ, ನಿನ್ಗೆ ಯಾಕೆ ಮಾಡಿಸ್ಕೊಡೋಣ ನಾನು? ಹಾಂ, ನಿನ್ಗೆ ಯಾಕೆ ಮಾಡಿಸ್ಕೊಡೋಣ? ನಾವು ಯಾರಿಗೂ ಮಾಡಿಸ್ಕೊಡಂಗಿಲ್ಲ ಕಣ್ತಾಯಿ, ನಾವು ಯಾರಿಗೂ ಮಾಡಿಸಲ್ಲ. ಮತ್ತು ಅವಳಿಗೆ ಮಾತ್ರ ಮಾಡಿಸ್ಕೊಟ್ಟಿದೀಯ? ಹಾಂ, ಸಣ್ಣ ಸೊಸೆಗೆ ನೋಡ್ಕೊಂಡ್ರೆ ನನಗೆ ಮಾಡಿಸ್ಬೇಕು, ದೊಡ್ಡ ಸೊಸೆಗೆ. ನಾನು ಈ ಮನೆಯ ದೊಡ್ಡ ಸೊಸೆ, ನನಗೆ ಮಾಡಿಸ್ಕೊಡೋದು ಬಿಟ್ಟು ನೀನು ಹೋಗಿ ಹೋಗಿ ಅವಳಿಗೆ ಮಾಡಿಸ್ಕೊಟ್ಟು ಬಂದಿದೆಯಲ್ಲ. ಹಾಂ, ಅವಳಿಗೆ ಮಾಡಿಸ್ಕೊಟ್ಟಿದ್ಯಮ್ಮ, ನಾನೇನು ಮಾಡಬೇಕು? ನಮ್ಮ ಮನೆಯಾಗ ಇದೀಯ, ನಾನು ಮಾಡಿಕ್ಕಿರೋದು ಉಮ್ತೀಯ. ಏಯ್, ನಾನು ಮಾಡಿಸ್ಕೊಟ್ಟಿರೋದಲ್ಲ ಅದು, ಯಾರು ಹೇಳಿದ್ದು? ಕಪಾಳ್ ಕೊಯ್ದು ಬಿಡ್ತೀನಿ. ನಾನು ಮಾಡಿಸ್ಕೊಟ್ಟಿರೋದು ಅಂದ್ಬಿಟ್ರಿ. ಅವನ ಹೆಸರು ಮಾಡಿಸ್ಕೊಟ್ಟಿರೋದು, ಗಂಡ ಪಾಪ ಅವ್ನು ಸಾಲ ಮಾಡಿ ಮಾಡಿಸ್ಕೊಟ್ಟವನಿ.
ಯಾಕಮ್ಮ, ಏನಾಯಿತು? ಈ ಯಾಕೆ ಈ ಬೆಳ್ ಬೆಳಗ್ಗೆ ಯಾಕೆ ನೀವು ಹಿಂಗೆ ಬಾಯ್ ಮಾಡ್ತಾ ಇದ್ದೀರಾ?
ಅಲ್ಲ ನೋಡ, ಈ ಹಸು ಸಾಲ ಮಾಡಿಸ್ಕೊಟ್ಟವನಿ ಭೂಮಿಗೆ, ಅದಕ್ಕೆ ಅದು ನೋಡಿ ಸಹಿಸ್ಕೊಂಬಕ್ಕಾಗ್ದಿಲ್ಲದಕ್ಕೆ ನನ್ನ ಮೇಲೆ ಜಗಳ ಮಾಡಕ್ ಬಂದವಳಲ್ಲ, ನೀನು ಸಾಲ ಮಾಡಿಸ್ಕೊಟ್ಟಿದೀಯ ಅಂತ. ಮತ್ತು ಅವ್ರಿಗೆ ಯಾತ್ರ ಬರಂಗೈತೆ ದುಡ್ಡು, ಅವ್ರಿಗೆ ಯಾತ್ರ ಬರಂಗೈತೆ? ಸರ ಮಾಡಿಸ್ಕೊಟ್ಟೈತೆ ಇವತ್ತೆ, ನಮಗೆ ಮಾತ್ರ ಕೊಟ್ಟಿಲ್ಲ. ಅದನ್ನ ಎರಡು ಲಕ್ಷ ಫಿಕ್ಸೆಡ್ ಮಾಡ್ತೀನಿ ಅಂತ ಹೋಗಿತ್ತಾ, ಅದನ್ನ ಬಿಡಿಸ್ಕೊಂಡು ಅವಳಿಗೆ ಸರ ಮಾಡಿಸ್ಕೊಟ್ಟೈತೆ. ಅವ್ರಿಗೆ ಯಾತ್ರ ಬರಂಗೈತೆ? ಪಾತ್ರೆ ಸಾಮಾನು ತಾಮಕ್ಕೇನೆ ಹಿಂದೆ ಮುಂದೆ ನೋಡೋರು ಅವರು, ಪಾತ್ರೆ ಸಾಮಾನು ತಾಮಕ್ಕೆ ದುಡ್ಡಿಲ್ಲ ಅಂತ. ಅಂಥದ್ರಾಗೆ ಎರಡೆರಡು ಸಾರ ಇನ್ನೆಲ್ಲಿ ಮಾಡಿಸ್ಕೊಂತಾರಪ್ಪ? ಹಾಂ, ಇವತ್ತೇ ಮಾಡಿಸ್ಕೊಟ್ಟೈತಿ ನೋಡು. ನಾನೇನೇನು ಸೊಸೆ ಅಲ್ಲ ಹಂಗಾರೆ, ಅವಳೊಬ್ಳೇನಾ ಸೊಸೆ? ಈ ಮನೆ ಸೊಸೆ ಅವಳೊಬ್ಳೇ ಏನು? ನಾವೇನು ಹಂಗಾರೆ ಲೆಕ್ಕ ಇಲ್ಲ, ನಾವೇನು ಅಲ್ಲ ಹಂಗಾದ್ರೆ. ಹಾಂ, ನಾವೇನೇನು ಲೆಕ್ಕಕ್ಕಿಲ್ಲ ಅಮ್ಮಂಗಾಗೈತಿ. ಎಲ್ಲೇ ಪಾಪ, ನಾನು ಯಾರಿಗೂ ಅನ್ಯಾಯ ಮಾಡಲ್ ಕಣು, ನಾನು ದುಡ್ಡು ನಾನು ಇಕ್ಕೊಂಡಿದ್ದೀನಿ, ಸುಮ್ಮನಾಗಿದ್ದೀನಿ. ಹ್ಞೂ, ಫಿಕ್ಸೆಡ್ ಮಾಡಕ್ಕಂತ ಕರ್ಕೊಂಡು ಹೋದೆ, ನ್ಯಾಮಿನಿ ಕೊಡಲಿಲ್ಲ ಅಂತ ಹೇಳಿ ಜಗಳ ಮಾಡಿದ್ಲು. ಹ್ಞೂ, ನ್ಯಾಮಿನಿ ಕೊಡಲಿಲ್ಲ ಅಂತ ನ್ಯಾಮಿನಿನ ಅವಳ ಹೆಸ್ರಿಗೆ ಮಾಡಿಸ್ಕೊಬಿಟ್ಟು ನನ್ನ ಏನಾನ ಮಾಡಿ ಬಿಡು, ಹದಿನೈದು ವರ್ಷಕ್ಕೆ ಮಾಡಿರೋ ಐದು ವರ್ಷ ಹೊರಡತ್ತೀಗ ನಮ್ಮ ಅತ್ತೆ ಆಯ್ತಾಳೆ, ನಾನು ಹೆಂಗನ ದುಡ್ಡು ತಿನ್ಬೋದು ಅಂತ ಹೇಳಿ ಕರ್ಕೊಂಡೋದ್ಲು. ನ್ಯಾಮಿನಿ ಕೊಡಲಿಲ್ಲ ಅಂತ ಜಗಳ ಮಾಡಿದ್ಲು ಕಣ. ಅದಕ್ಕೆ ಯಾರಿಗೂ ಬೇಡ ಅಂತ ಹೇಳಿ ನೀವು ಬರಲಿಲ್ಲ, ಅದಕ್ಕೆ ನನ್ನ ಪಾಡಿಗೆ ನಾನು ಸುಮ್ಮನೆ ಅಕೌಂಟ್ನ ಕಿಕ್ಕೊಂಡೈನಿ. ಹ್ಞೂ ಅದಕ್ಕೇನೆ ಇವಳು ನೋಡಿ ಹೆಂಗೆ ಮಾಡ್ತಾಳೆ. ಹ್ಞೂ ನನ್ನ ಪಾಡಿಗೆ ನನ್ನ ಅಕೌಂಟ್ ನನ್ನ ದುಡ್ಡು ನಾನು ಇಕ್ಕೊಂಡೈನಿ. ಪಾಪ ಅವ್ನು ಸಾಲ ಮಾಡಿ ಮಾಡಿಸಿ ಅವನಿ, ನಾನು ಒಂದು ರೂಪಾಯಿನೂ ಕೊಟ್ಟಿಲ್ಲ ಕಣಪ್ಪ, ಸರಪರ ಮಾಡಿಸ್ಕೊಂಬಕ್ಕಿ. ಒಟ್ಟರ್ಕಿವಳು ಅವಳು ಹಾಕ್ಯಂಡ್ರದ್ ನೋಡಿ ಸಹಿಸ್ಕೊಂಬಕ್ಕಾಗಿಲ್ಲ. ಲಕ್ಕಮ್ಮ ನಾನು ಹೇಳಿಲ್ವಿ, ಅವಳು ಸಹಿಸ್ಕೊಂಬಲ್ಲ, ಉರ್ದುರ್ದು ಬೀಳ್ತಾಳೆ ಅಂತ ಹೇಳಿಲ್ವಿ. ಅಯ್ಯೋ ನೋಡು, ಹ್ಞೂ ಉರ್ದುರ್ದು ಉರ್ದುರ್ದು ಬೀಳ್ತಾಳೆ. ಅಯ್ಯೋ ದೇವ್ರೇ, ಅಲ್ಲ ನಿನ್ಗೊಂದಿಟನ ಮಾನ ಮರ್ಯಾದಿದ್ದು ಸರಿ. ಹ್ಞೂ ಅವ್ರು ಹೆಂಗ ಪಾಪ ಸಾಲ ಮಾಡಿ ದುಡ್ದು ಆ ಗಣ ಹೆಂಡ್ತಿಗೆ ಮಾಡಿಸ್ಕೊಟ್ಟವ್ನಿ. ಹ್ಞೂ ಬಿಡು ಹೋಗ್ಲಿ, ನನ್ನ ಹೆಂಡ್ತಿ ಹಾಕ್ಯಂಬ್ಲಿ ಅಂತ ಹೇಳಿ ಅಂತದ್ರಾಗೆ ಇವಳು ನೋಡು ಅಟ್ಟೂರ್ ಕಮ್ಮದ. ಮತ್ತು ಅವ್ರಿಗೆ ಯಾತ್ರ ಬರೋಂಗೈತೆ, ಎಲ್ಲಿ ಮಾಡಿಸ್ಕೊಂಡ್ರು? ಅದಕ್ಕೆ ನಾನು ಕೇಳಿದೆ. ಹ್ಞೂ ದುಡಿಯಲ್ವೇನೆ ಅವನು? ಹಾಂ ದುಡಿತಾನೆ, ಘನವಾಗಿ ದುಡ್ದು ಸಾಲ ಮಾಡಿ ಮಾಡ್ಸೇವ್ನಿ. ಯಾರ್ಗ ಕೊಟ್ಟಿದ್ನಂತೆ ಫ್ರೆಂಡ್ಗೆ ಯಾರ್ಗಾನ ಫ್ರೆಂಡ್ ಯಾರ ಕೊಟ್ಟವ್ರೆ ಮಾಡ್ಸೇವ್ನಿ. ಹ್ಞೂ ದುಡಿತಾನ ಕಣಿ, ಯಾವ ಥರ ಬರಂಗೈತೆ ಅಂದರೆ ಅವ್ನು ದುಡಿಯಲ್ವೇ, ಅವ್ನು ಗಂಡ್ಸಲ್ವೇನಿ? ಮಾಡ್ಸ್ಯಾವನು ಒಂದಿಷ್ಟು ಸಾಲ ಮಾಡಿ ಮಾಡ್ಸೇವ್ನಿ, ನೀನ್ ಯಾಕೆ ಅಂತ ಹೇಳಿ.
ಬಿಡೆ ಅತ್ತ ಸರದ್ದೇನು ಇವಾಗ, ನೀನು ಯಾಕೆ ಅಷ್ಟೊಂದು ಸರದ ಬಗ್ಗೆ ಯಾಕೆ ಟೆನ್ಷನ್ ತಗೊಂತೀಯ, ಸುಮ್ಮನಿರು.
ಅಲ್ಲ ಟೆನ್ಷನ್ ತಕೊಂತೀಯ ಯಾಕೆ ಅಂದರೆ ಮತ್ತೆ ಹಾಂ ಅವ್ರು ಹಾಕ್ಯಂಡವ್ರೆ ಅಂದಮೇಲೆ ಅವಳು ಎರಡಳೆ ಸರ ಹಾಕ್ಯಂಡವಳೆ, ಸಣ್ಣ ಸೊಸೆ ಆಗಿರೋಳು, ನಾನು ದೊಡ್ಡ ಸೊಸೆ ಆಗಿರೋಳು ಹಾಕ್ಯಂಬ್ಲಿಲ್ಲ. ಸುಮ್ಮನೆ ಬಾರ್ಲಕ್ಕ ಮಾಡ್ತಾಗ ಏನು ಎದ್ದಿದ್ದೆಸ್ಕಿಲ್ಲ ಬಾಯ್ ಮಾಡ್ಕೊಂಡು. ಅವಳು ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ ಅನ್ಸುತ್ತೆ. ಹ್ಞೂ ನಿದ್ದೆ ಬಂದಿಲ್ಲ ಅವಳಿ, ರಾತ್ರಿ ಎಲ್ಲ ನಡ್ಕೇನೆ ಕೂಗಾಡ್ತಾ ಇದ್ದಾಳೆ. ಸಾಲ ಮಾಡಿ ಮಾಡಿಸ್ಕೊಂಡಿದ್ರು ಯೋಟು ಒಟ್ಟೂರಿ ನೋಡು ಬಿಡು, ಅವ್ರ ಸುದ್ದಿ ಏನೋ ಅಂಬಲ್ಲ ಕಣ ಇವಳು. ಹ್ಞೂ ಅವ್ರ ಬಗ್ಗೆ ಯೋಚನೆ ಮಾಡೋದು ಜಾಸ್ತಿ. ಹಾಂ ಸುಮ್ಮನೆ ಹಂಗಾನ ಮಾಡ್ಕೊಂಬ್ಲೋಳ ಸುದ್ದಿ ಯಾಕೆ? ನಿನ್ನ ತಮ್ಮನಂತಾನು ಏಳು ಸಿಕ್ಕಾನು ಹೆಂಡ್ತಿಗೆ ಎರಡೆಳೆ ಸರ ಮಾಡ್ಸಾಕ್ಯವನಿ, ನೀನೇನೂ ಮಾಡಲಿಲ್ಲ, ಥೂ ನಿನ್ನ ಕೈಲಿ ಏನೂ ಮಾಡೋಕ್ಕಾಗಲಿಲ್ಲ. ಎಣ್ಣೆ ಒದ್ಯೋದೊಂದು ಕಲ್ತಿದ್ಯಾ, ಯಾಕೆ ಒದಿತೀಯ ನಿನ್ನ ಕಬ್ಬಳಕ್ಕೆ? ಹೊಡಿಬೇಡ ನೀನು, ಯಾಕೆ ಹೊಡಿಯೋದು?
ಮತ್ತೆ ಮುಚ್ಕೊಂಡು ಇರಬೇಕು. ಬೆಳ ಬೆಳಗ್ಗೆ ಏನೇ ನಿಂದು ಸರ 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 ಅಂತ ಸಾಯ್ತಾಳೆ.
ಮತ್ತೆ ನಿನ್ನ ತಮ್ಮ ಮಾಡ್ಸಾಕ್ಯದಂತ ತಾನೆ? ಹಾಂ ನೀನು ಮಾತ್ರ ನಾನು ಏನು ಮಾಡಿಸ್ಕೊಟ್ಟಿಲ್ಲ. ಅವಳು ಎರಡೆಳೆ ಸರ ಹಾಕ್ಕೊಂಡಿರ್ಬೇಕಾದ್ರೆ ನಾನು ಕರಿಮಣಿ ಹಾಕ್ಯಂಡ್ರೆ ನೋಡಪ್ಪ ಲಕ್ಕಮ್ಮ ಸೊಸೆ ಸಣ್ಣಳೆ ಎರಡೆಳೆ ಸರ ಹಾಕ್ಯಂಡವಳೆ. ಹ್ಞೂ ಇವಳು ದೊಡ್ಡಳೆ ಆತ ಹಾಕ್ಯಂಡಿಲ್ಲ. ಇವತ್ತು ನಾನು ಅವಳ ಮುಂದೆ ಎಷ್ಟು ಕೇಳು ಗೊತ್ತೇ, ಅವಳು ಗೌರ್ಮೆಂಟ್ ಕೆಲಸ, ಹ್ಞೂ ಗೌರ್ಮೆಂಟ್ ಕೆಲಸ ತಗೊಂಡ್ಲು. ಹಾಂ ಬಂಗಾರದ ಎರಡೆಳೆ ಸರ ಹಾಕ್ಯಂಡವಳೆ, ನಾನು ಕರಿಮಣಿದು ಹಾಕ್ಯಂಡು ನನಗೇನೋ ಕೆಲಸ ಇಲ್ಲ, ನಾನು ಎಷ್ಟು ಕೀಳಾಗಿದ್ದೀನಿ ಗೊತ್ತಾ ಇವತ್ತು? ಹಾಂ ಅವಳು ಮಾತ್ರ ಹಾಕೋಬೋದು, ನಾನು ಮಾತ್ರ ಹಾಕಬಾರ್ದ. ನೀನು ಯಾವಾಗ ಮಾಡಿಸ್ತೀಯ ನನಗೆ, ನೀನು ಯಾವಾಗ ಮಾಡಿಸ್ತೀಯ ಅಂತ.
ಮಾಡ್ಸಲ್ವೇ ನಿನಗಂತೂ ಮಾಡ್ಸಲ್ಲ ನಾನು, ನಿನ್ನಂತಳಿ ಮಾಡಿಸಿರಿ ಎಲ್ಲ ನಾನು ಹಾಳು ಮಾಡಿ ಬೆಂಕಿ ಇಕ್ತೀಯ.
ಯಾಕೆ ಹಾಳು ಮಾಡೋಣ? ನಾನೇ ನಾಳೆ ಮಾಡಲ್ಲ. ಹ್ಞೂ ನಾನೇ ಯಾಕೆ ಹಾಳು ಮಾಡೋಕ್ಕೇನು ನನಗೇನು ಬುದ್ಧಿ ಇಲ್ವೇ? ಒಡವೆ ಕಳ್ದಾಕ್ತೀನಿ ನಾನೇನು.
ಮತ್ತೆ ಸ್ಟೆಂಟ್ ಮಾಡ್ಕೊಂಡು ಬಿಲ್ಡಪ್ ಕೊಡೋಕೆ ಹೋಗ್ತೀಯ ಅಲ್ಲೂ ಇಲ್ಲೂ. ಮೊದಲೇ ಈ ಕಾಲ್ಡ್ರ ಕಾಡ್ತಾಗೆ ಅಷ್ಟೇನೆ ಎಲ್ಲ ಹಾಳು ಮಾಡಿ ಬೆಂಕಿ ಇಕ್ತೀಯ. ನಿನ್ನಂತಳಿಗೆ ಎರಡೆಡೆ ಸರ ಮಾಡಿಸ್ಬಿಟ್ರೆ ಅದು ಅಲ್ಲೇ ಹೋಗುತ್ತೆ. ಹ್ಞೂ ಬಿಲ್ಡಪ್ ಕೊಟ್ಕೊಂಡು ಅಲ್ಲೂ ಇಲ್ಲೂ ಓಡಾಡ್ಕೊಂಡು ಅಲ್ಲೂ ಇಲ್ಲೂ ಓಡಾಡ್ಕೊಂಡು ಇರ್ತೀಯ ಅಷ್ಟೇನೆ. ಹಾಂ ಹಾಳು ಮಾಡ್ತೀಯ ನೀನು.
ನೀವೇನು ಮಾಡ್ತೀರಾ ಗೊತ್ತಿಲ್ಲ, ನನಗೆ ಮಾಡಿಸ್ಬೇಕಷ್ಟೇ. ನನಗೆ ರಾತ್ರಿ ಎಲ್ಲ ನಿದ್ದೆ ಬಂದಿಲ್ಲ ಗೊತ್ತೇ. ರಾತ್ರಿ ಎಲ್ಲ ಮನಿಕೆಂಡ್ರೆ ಅದೇ ಬರುತ್ತೆ ನನಗೆ ತಲೆಯಾಗೆ, ಅವಳು ಎರಡೊಳೆ ಸರ ಹಾಕ್ಯಂಡವಳೆ, ಎರಡೊಳೆ ಸರ ಹಾಕ್ಯಂಡವಳೆ ಅಂತ. ಹ್ಞೂ, ನನಗೆ ಮತ್ತೆ ನಾನು ಹಾಕ್ಯಂಬಿಲ್ಲ ಅಂದ್ರೆ ಎಷ್ಟು ಚೀಪ್ ಆಗ್ತೀನಿ, ಎಷ್ಟು ಇದಾಗ್ತೀನಿ, ಕೀಳಾಗ್ತೀನಿ. ನನಗೂ ಮಾಡಿಸು, ನೀನು ಏನು ಮಾಡ್ತೀಯ ಗೊತ್ತಿಲ್ಲ, ನನಗೂ ಎರಡೊಳೆ ಸರ ಮಾಡಿಸ್ಬೇಕಷ್ಟೇ ನೀನು. ಹ್ಞೂ, ನನಗೂ ಎರಡೊಳೆ ಸರ ಬೇಕು. ಎರಡೊಳೆ ಸರ ಇದ್ದರೆ ಹೆಂಗೆ ಹಾಕ್ಯಬೋದು. ಹ್ಞೂ, ನಾನು ಕರೆಮಣಿ ಹಾಕ್ಯಂಬಕ್ಕೆ ಇಷ್ಟ ಇಲ್ಲ, ಕರೆಮಣಿ ಹಾಕ್ಯಂಬಲ್ಲ ನಾನು. ಹ್ಞೂ, ಕರೆಮಣಿ ಹಾಕೊಂಡ್ರೆ ಚೆನ್ನಾಗಿ ಕಾಮಲ್ಲ.
ಹೋಗೆ ದುಡ್ದು ಮಾಡಿಸ್ಕಳೆ, ಕೆಲ್ಸಕ್ಕೆ ಹೋಗಿ ಯಾವುದಾದ್ರೂ ಒಂದು ಕೆಲಸ ಹುಡ್ಕೊಂಡು ಬೇಡ ಅಂದೆ ನಾನು. ನಾನಂತೂ ಮಾಡ್ಸಲ್ಲ, ನಾನು ಇರೋದು ಹೇಳ್ತೀನಿ. ನನ್ಗೆ ನಾನೀಗ ಸಾಲ ಮಾಡ್ಕೊಂಡಿದ್ದೀನಿ, ಸಾಲ ತೀರಿಸ್ಬೇಕು. ಆಗಲ್ಲ ಆಗಲ್ಲ ಅಂದ್ರೆ ಆಗಲ್ಲ ಅಷ್ಟೇನೆ.
ನಿಮ್ಮಮ್ಮ ಎಲ್ಲ ಕೊಟ್ಟೈತೆ, ಕೊಟ್ಟು ಮಾಡ್ಸಿರೋದಕ್ಕೆ ಮತ್ತೆ ಆಗಿರೋದು. ಅವ್ರ ಸಾಗ ಯಾತೂ ಇಲ್ಲ. ಹ್ಞೂ, ಎಲ್ಲ ಇಸ್ಕೊಂಡು ಮಾಡಿಸ್ಕೊಂಡವ್ರೆ. ತಡಿ ಹೇಳ್ತೀನಿ, ನಮ್ಗೇನು ಕೊಡ್ದಂಗೆ ನೀವೇ ಎಲ್ಲ ಇಸ್ಕೊಂಡು ಮಾಡಿಸ್ಕೊಂಡಿದ್ರ ಅಂತೀನಿ. ಹ್ಞೂ, ಅಲ್ಲ ನೋಡು, ಎಲ್ಲ ಇಸ್ಕೊಂಡು ನಾವೇನೇನು ಸೊಸೆ ಅಲ್ಲ. ನಿಮ್ಮ ಅಮ್ಮ ನೋಡಿ ಎಲ್ಲ ಅವ್ರಿಗೆ ಕೊಟ್ಟು ಎರಡೆಳೆ ಸರ ಮಾಡಿಸ್ಬಿಟ್ಟೈತೆ ಹಾಕ್ಯಂಬ್ಲಿ ಅಂತ. ನನ್ನ ನಾನು ಇದು ಮಾಡ್ತೀನಲ್ಲ ಅದಕ್ಕೆ. ಹ್ಞೂ, ನಾನೊಂದಿಟ್ಟು ಸಿಟ್ಟಾಗ್ತೀನಲ್ಲ ಅದಕ್ಕೆ. ನಾನು ಹೆಂಗೆ ನೋಡ್ಕೊಂಡ್ರೆ ನಿಮ್ಮ ಅಮ್ಮ ನನ್ನ ನಂಬಲ್ಲಿ ಹೇಳು. ಅವಳ ಮೇಲೇನೆ ಇವಾಗ ಭೂಮಿ ಭೂಮಿ, ಯಾಕಂದ್ರೆ ಗೌರ್ಮೆಂಟ್ ಕೆಲಸ ಐತಲ್ಲ ಅದಕ್ಕೆ ಭೂಮಿ ಭೂಮಿ. ಅವಳು ಎಂತೆಂಥ ಮಾತು ಬೈತಾಳೆ, ಎಂತೆಂಥ ಮಾತು ಅಂತಾಳೆ. ಹಂಗಂದ್ರೆ ನಿಮ್ಮ ಅಮ್ಮಗೆ ಒಂದು ಸ್ವಲ್ಪನೂ ಮರ್ಯಾದೆ ಇಲ್ಲ. ಏನು ಯಾವಾಗಲೂ ಭೂಮಿ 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 ಅಂತೈತಿ. ಹ್ಞೂ, ಒಂದಲ್ಲ ಒಂದಿನ ಆಗುತ್ತೆ ಹೇಳು. ನನಗೆ ಯಾವ ಮಾಡುತ್ತಿ ಹೇಳಪ್ಪ ಸ್ವಾಮಿ, ನನಗೆ ಎರಡೊಳೆ ಮಂಗಳ ಸರ ಮಾಡಿಸ್ಲೇಬೇಕು ನೀನು, ಯಾವ ಮಾಡಿಸ್ನಿ ಅಂತ ಹೇಳು.
ಲೇ, ಮಾಡ್ಸೋಕ್ಕಾಗಲ್ಲ ಅಂತ ಹೇಳಿದ್ದು, ಮಾಡ್ಸೋಕ್ಕಾಗಲ್ಲ, ಆಗಲ್ಲ ಅಂದರೆ ಆಗಲ್ಲ ಮಾಡ್ಸೋಕ್ಕೆ ಅಷ್ಟೇನೆ. ನಿನ್ಗೆ ಇಲ್ಲಿ ಗಾಂಚಲಿ ಮಾಡಬೇಡ, ಗಾಂಚಲಿ ಮಾಡಿದೆ ಏನಿಲ್ಲ ನೋಡು, ಗ್ರಾಚಾರ ಬಿಡಿಸ್ಬಿಡ್ತೀನಿ.
ಹಾಂ, ನಿಂದೊಳೆ ಚೆನ್ನಾಗೈತಪ್ಪ ಸ್ವಾಮಿ. ಹ್ಞೂ, ಎಲ್ಲರೂ ಸರ ಹಾಕ್ಯಂಡವ್ರು ಅಂದಮೇಲೆ ನನಗೆ ಸರ ಮಾಡ್ಸಲ್ಲ ನೀನು. ಹ್ಞೂ, ಎಲ್ಲರೂ ಹಾಕ್ಯಂಡವ್ರು, ನಾ ಇವತ್ತು ಹಾಕ್ಯಂಬ್ಲಿಲ್ಲ ಅಂದ್ರೆ ಎಷ್ಟು ಕೀಳಾಗ್ತೀವಿ ಗೊತ್ತ ಯಾರ ಮುಂದೆ. ಮಾಡಿಸು. ಹ್ಞೂ, ನೀನು ಸಾಲ ಮಾಡಿ ಸಾಲ ಮಾಡಿ ಮಾಡ್ಸೇನಂತ ನಿನ್ನ ತಮ್ಮ, ನೀನು ಸಾಲ ಮಾಡೇ ಮಾಡಿಸು. ಹ್ಞೂ, ಸಾಲ ಮಾಡಾಗ್ಲೇ ನನಗೂ ಮಾಡಿಸಿ ಎರಡಳೆ ಸಾಲನ.
ಏಯ್, ಸಾಲ ಮಾಡಿ ಹಾಕ್ಯಂಡ್ರು ಒಂದೇ, ಹಾಕ್ಯಂಬ್ಲಿಲ್ಲ ಅಂದ್ರು ಒಂದು. ಹೋಗು, ಬೇಕಾ ಹೋಗು, ನೀನೇ ಸಾಲ ಮಾಡಿ ಅರ್ಥಗನ ಇಸ್ಕೊಂಡು ಹಾಕ್ಯ ಹೋಗು, ಹಾಕ್ಯಂಡು ತೀರ್ಸು ಸಾಲನ. ಹ್ಞೂ, ಸಾಲ ತೀರ್ಸಿದ್ರೆ ಗೊತ್ತಾಗುತ್ತೆ ನಿನಗೆ. ಹೋಗು, ಸಾಲ ಮಾಡಿ ಸಾಲ ಮಾಡಿಸ್ಬೇಕಂತ ಮಾನ ಮರ್ಯಾದಿದ್ರೆ ಸರಿ ನಿನಗೆ ಹೇಳೋಕ್ಕೆ. ಹಾಂ, ಎಷ್ಟೈತೆ ಅಷ್ಟು ನೋಡೋಕೆ ಅಮ್ಮನ ಅಂದ್ಲ. ಅವ್ರು ಹಾಕ್ಯಂಡವ್ರು ಇವ್ರು ಹಾಕ್ಯಂಡವ್ರೆ, ಹಾಕ್ಯಂಬ್ಲೇಳು, ಅವ್ರು ಹಾಕ್ಯಂಡವ್ರೆ, ಗೌರ್ಮೆಂಟ್ ಕೆಲಸ ತಾಣೈತೆ, ಹಾಕ್ಯಂಬ್ಲೇಳು. ಹ್ಞೂ, ಇವತ್ತು ಸೂಪರ್ವೈಸರ್ ಮೇಡಮ್ ಆಗೈತೆ, ಹಾಕ್ಯಂಬ್ಲೇಳು. ನೀನೇನಾಗಿದ್ಯಾ ನೀನೇನಾಗಿದ್ಯಾ? ನಾನು ಮ್ಯಾಟ್ ಹಾಕ್ತೀನಿ, ಬದನೆಕಾಯಿ ಹಾಕ್ತೀನಿ, ಅದಾಕ್ತೀನಿ ಇದಾಕ್ತೀನಿ ಅಂತ ಹೇಳ್ಕೊಂಡು ತಡ ಇಲ್ಲಿ ಇಲ್ಲೇ ಮನೆಗೆ ಕುಕ್ಕೊಂಡೆ. ಏನು ಮಾಡೋಕ್ಕಾಗಲಿಲ್ಲ ನಿನ್ನ ಮೈ ಕೈಲಿ. ಆ ಹುಡ್ಗಿ ಮುಂದ್ಕೋತು ಸೇರ್ಕೆಂತು, ಹಂಗೆ ನೋಡಿ ಕಷ್ಟಪಟ್ಟು ಅವ್ರು ಇವ್ರನ್ನ ಹಿಡ್ಕೊಂಡು ಎಲ್ಲ ಕಷ್ಟಪಟ್ಟು ಎಷ್ಟು ಓಡಾಡಿ ಕೆಲ್ಸಕ್ಕೆ ಸೇರ್ಕೆಂತು. ಅವತ್ತು ಅದೇನು ಚೀಪ್ ಕೆಲಸ ಅಂದು, ಇವತ್ತು ಅದೇ ದೊಡ್ಡ ಕೆಲಸ ಆಯ್ತು. ಏನು ಮಾಡೋಣ, ಮಾಡಿಸ್ಕೊಂಡ್ರು ಅವರು. ನೀನು ಇವತ್ತು ನೀನು ಇಲ್ಲಿ ಅವಳು ತಕೊಂಡ್ರೆ ನಾನೇನು ಮಾಡೋಣ ಹಾಗೆ ನಿನ್ನ ಏನು ಆಗಲ್ಲ ಏನಿಲ್ಲ. ಎರಡೊಳೆ ಸಾವಿರ ಅಂತ ಎರಡೊಳೆ ಸಾವಿರ ನಿನ್ನ. ಹ್ಞೂ.
ರಾತ್ರಿ ಎಲ್ಲ ನಿದ್ದೆ ಬಂದಿಲ್ಲ ನನಗಂತೂ. ಹ್ಞೂ, ಹೆಂಗೆ ಮಾಡಿಸಿದ್ರು ಹೆಂಗೆ ಮಾಡಿಸಿದ್ರು ಎರಡೆಳೆ ಸರ್ ಹೆಂಗೆ ಮಾಡಿಸಿರ್ಬೋದು ಅಂತ ನನಗೆ ಟೆನ್ಷನ್ ಆಗ್ತೈತೆ. ಏನು ಮಾಡೋದು, ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.